ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ವೆಂಕಟರಾಜಪುರ ಗ್ರಾಮದ ಸರ್ವೇ ನಂಬರ್ 40ರಲ್ಲಿ ಭೂ ಮಂಜೂರು ಆಗಿದ್ದರೂ, ಸಂಬಂಧಪಟ್ಟ ಭೂ ದಾಖಲೆಗಳು 1981ರಿಂದ 82ರವರೆಗೆ ದರ ಖಾಸ್ತು, ಸಾಗುವಳಿ ಮತ್ತು ದಾಖಲೆಗಳನ್ನು ನೀಡುವ ಬಗ್ಗೆ ಕೆಆರ್ಪೇಟೆ ತಹಸೀಲ್ದಾರ್ಗೆ ಮಹಿಳಾ ಸಬಲೀಕರಣ ಹೋರಾಟ ಸಮಿತಿ ರಾಜ್ಯ ಸಮಿತಿ ಪದಾಧಿಕಾರಿಗಳು ಮನವಿ ಸಲ್ಲಿಸಿದರು. ಕಡು ಬಡವರಾದ ರೈತರು ಉಳುವೆ ಮಾಡಿಕೊಂಡು ಜೀವನ ಮಾಡುತ್ತಿರುವ ಇವರು, ಹಂದಿ ಸಾಗಾಣಿಕೆ, ಬುಟ್ಟಿ ನೇಯುವುದು, ಕೂಲಿ ಕೆಲಸ ಮಾಡಿಕೊಂಡು ಇರುವ ಇವರಿಗೆ ಕೂಡಲೇ ಸರ್ಕಾರದಿಂದ ಸಾಗುವಳಿ ಚೀಟಿ ನೀಡಿ ದುರಸ್ತಿ ಮಾಡಿ ಕೊಡಬೇಕೆಂದು ಪರಿಶಿಷ್ಟ ಜಾತಿ ಮತ್ತು ಪಂಗಡ ಮಹಿಳಾ ಸಬಲೀಕರಣ ಹೋರಾಟ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಭೀಮಪುತ್ರಿ ನಾಗಮ್ಮ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಮಹಿಳಾ ಸಬಲೀಕರಣ ಸಂಘಟನೆಯ ರಾಜ್ಯ ಜಂಟಿ ಕಾರ್ಯದರ್ಶಿ ಮಂಗಳ, ಬೆಂಗಳೂರು ನಗರ ಜಿಲ್ಲಾ ಕಾರ್ಯದರ್ಶಿ ಮಾಲಾ, ಉಪಾಧ್ಯಕ್ಷರು ಬೆಂಗಳೂರು ನಗರ ಜಿಲ್ಲಾ ಸಮಿತಿಯ ವಿನೋದ, ಬೆಂಗಳೂರು ಉತ್ತರ ತಾಲೂಕು ಅಧ್ಯಕ್ಷರಾದ ರೂಪ, ಬೆಂಗಳೂರು ಉತ್ತರ ತಾಲೂಕು ಸಂಚಾಲಕಿ ಶಾಂತಿ ಕೆ ಮತ್ತು ವೆಂಕಟರಾಜಪುರ ಅಲೆಮಾರಿ ರೈತರು ಭಾಗವಹಿಸಿದ್ದರು.
ಅಧ್ಯಕ್ಷರು. ಸೊ ತಾವು ಯಾವ ಕಡೆ ಲೆಟ್ರನ್ನೂ ಹಾಕ್ಸೋದು ಬೇಡ, ಫೈನಲಿ ನಾವೇ ಮಾಡಬೇಕು ಅಲ್ವಾ?
ಹೌದು ಸರ್. ನೀವೇ ಮಾಡ್ಬೇಕಾಗಿರೋದು, ಯಾರು ಬೇಕಾಗಿಲ್ಲ.
ಇದು ನಮ್ಮ ನಾವು ಹಾಂ, ಸೊ ಏನು ಅವಶ್ಯಕತೆ ಇಲ್ಲ ಮ್ಯಾಮ್, ಕೊನೆಗೂ ನಾವೇ ಮಾಡಬೇಕು.
ನೀವು ಮಾಡ್ಲಿಲ್ಲ ಅಂದ್ರೆ ಅಲ್ಲಿಗೆಲ್ಲ ಹೋಗ್ಬೇಕು ನಾವು ಅಷ್ಟೇ. ಖಂಡಿತ, ಅದಕ್ಕೆ ತಾನೇ ನಿಮ್ಮನ್ನೇ ಹುಡುಕ್ಲಾಡ್ ಈಗ ನಾನು 3 ಟ್ರಿಪ್ ಓಡಾಡಿದ್ದೀನಿ ಇಲ್ಲಿ.
ಸೊ ಎಲ್ಲ ಇಲ್ಲ ಇಲ್ಲ, ನಾವು ಬೆಳಗ್ಗೆ ಬಂದು ಅಲ್ಲಿ ಭೂಮಿ ಮುಗಿಸಿ, ಯಾಕೆಂದ್ರೆ ರೆಸ್ಪಾನ್ಸಿಬಲ್ ಅವರೆಲ್ಲ ಫೈಲ್ ಎತ್ಕೊಂಡ್ಬರ್ಬೇಕು, ಅದಕ್ಕೆ ಅರ್ಧ ಗಂಟೆ ವೇಸ್ಟ್.
ಫೋನಲ್ಲ
ಅದಕ್ಕೆ ನಾನು ಈಚ್ ಸೆಕ್ಷನ್ ನಾನೇ ಹೋಗಿ ಕುತ್ಕೊಂಡು ಅಲ್ಲಿ ಕೆಲಸ ಮಾಡ್ತೀನಿ. ಸೊ
MD ಸಾಹೇಬರು, ಮಲ್ಲಿಕಾರ್ಜುನ್ ಸಾಹೇಬ್ರಿಗೂ
ತಾವು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಈಗ ತಾವು ಕೊಟ್ಟಿದ್ದೀರಾ, ನಮಗೆ 10-15 ದಿನ ಟೈಮ್ ಕೊಡಿ, ನಾವು ಪರಿಶೀಲನೆ ಮಾಡ್ತೀವಿ. ತಹಸೀಲ್ದಾರು ಒಂದು ತಾಲೂಕಿನಲ್ಲಿ SC ST ಏನು ಸಮುದಾಯ ಇದೆಯಲ್ಲ, ಅದರ ತಂದೆ ಇದ್ದಂಗೆ ಅಮ್ಮ.
ಅದು ಫೇವರ್ ಆಗಿ ಖಂಡಿತ.
ಓಕೆ, ಅವ್ರಿಗೆಲ್ಲ ಲುಕ್ ಆಫ್ಟರ್ ಮಾಡೋದೇ ನಾವೇ ನೋಡ್ಕೋಬೇಕು.
ಅಲ್ಲ, ಈಗ ಇಷ್ಟಕ್ಕೆಲ್ಲ ನೀವೇ ಮೇನು, ನೀವೇ ಮಾಡ್ಬೇಕಾಗಿರೋದು.
ಸೊ ಇದು ನಾನು ನೋಡ್ತೀನಿ, ನಾವು ನೋಡ್ತೀವಿ
ಸರ್, ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ರೆ ಅದು ಖುಷಿ ನಮಗೆ. ಒಳ್ಳೊಳ್ಳೆ ಕೆಲಸ ಮಾಡ್ತೀರಾ, ಅದಕ್ಕೆ ಇವಾಗೆಲ್ಲ ಒಂದು
ಮಾಡ್ತೀರಾ ಅಂತ ನಂಬಿಕೆ ಇಟ್ಕೊಂಡು ಈಗ ನಾನು
ಡೆಫಿನೆಟ್ಲಿ ಮ್ಯಾಮ್.
ಒಳ್ಳೇದಾದ್ರೆ ಒಳ್ಳೇದಾಗ್ಬಿಟ್ರೆ
ಆಮೇಲೆ ನಿಮ್ಮನ್ನ ಒಂದ್ಸರಿ ಭೇಟಿ ಮಾಡಿಲ್ಲ, ಫೋನಲ್ಲಿ ಹೇಳಿದ್ರೆ ಅದು ಬೇಡ, ನಾನು ನೇರವಾಗಿ ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿ ನಮ್ಮ ಹೆಣ್ಮಕ್ಳನ್ನ 5 ಗಂಟೆಗೆ ಎಬ್ಬರಿಸ್ಕೊಂಡು
ಏನು ಅವಶ್ಯಕತೆ ಇಲ್ಲ ಮ್ಯಾಮ್, ನಾವು ನಿಮ್ಮ ನಂಬರ್ ಇಟ್ಕೊಂಡಿದ್ದೀವಿ, ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ.
ನನ್ನ ನಂಬರ್ ಇಟ್ಕೊಳ್ಳಿ. Thank you sir, thank you sir.
Thank you, thank you ma'am, thank you. Yes, update ಕೊಡ್ತೀನಿ ಮ್ಯಾಮ್.
ಬಡವ್ರಿಗೆ ಮಾಡ್ಕೊಡಿ ಸರ್.
ಓಕೆ, ಈಗ ನಾವು
ಯಾಕಂದ್ರೆ ಇವರೆಲ್ಲ ಯಾರು 10 ಎಕರೆ 5 ಎಕರೆ ಇವ್ರಿಗೆ ಇರೋದೇ ಅದೇನ್ ಜಮೀನು, ಅದೇನು ಖರಾಬ್ ಜಮೀನಿದೆ, ಅವ್ರಿಗೆ ಯಾವ ರೀತಿ ಹೋಗ್ಬೇಕು ಅಂದ್ರೆ ಎಜುಕೇಟೆಡ್ ಅಲ್ಲ ಇವ್ರು ಯಾರು.
ಏನಿಲ್ಲ ಸರ್, ಇರೋದು 1 ಎಕರೆ 1 ಎಕರೆ.
SLC ಓದಿರೋರು ಯಾರಾದ್ರೂ ಇದಾರ? ಇಲ್ಲ.
ಇಲ್ಲ ಸರ್.
ಕೂಲಿ ಮಾಡೋರು, ಬುಟ್ಟಿ ಕಣಿ ಹೇಳುವಂಥವ್ರು, ಇದಕ್ಕೂ ಇದು ಮಾಡುವಂಥವ್ರು, ಹಂದಿ ಸಾಕಾಣಿಕೆ ಮಾಡುವಂಥ ಇಂಥ ಜನಗಳಿಗಲ್ದೇ ಭೂಗಳ್ರು ಇವತ್ತು ನಮಗೂ ಗೊತ್ತಿದೆ. ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಗಳ, ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಇವರು ಜಿಲ್ಲಾ ರಾಜ್ಯ ಉಪಾಧ್ಯಕ್ಷರು ಎಲ್ಲರೂ ಸೇರಿ ಬಂದಿದ್ದೀವಿ.
ಎಲ್ಲ ಸೇರಿ ಬಂದಿದ್ದಾರೆ. ವಿಷಯ ಏನಂದರೆ, ವೆಂಕಟರಾಜಪುರ ಗ್ರಾಮ ಸರ್ವೆ ನಂಬರ್ 40 ಸಂಬಂಧಪಟ್ಟ ಭೂಮಿಯ 1982 81-82 ದರಖಾಸ್ತು ಸಾಗುವಳಿ ದಾಖಲೆಗಳನ್ನು ನೀಡುವ ಬಗ್ಗೆ ಅಂತ ಒಂದು ಮೆಮೊರಂಡಮ್ನ ಕೊಟ್ಟಿದ್ದಾರೆ. ಇದರಲ್ಲಿ ಸುಮಾರು 30 ಜನರ ಅಲ್ಲೇನು ಗ್ರಾಮದಲ್ಲಿ ವಾಸ ಆಗಿರುವಂಥ ಇವ್ರನ್ನ ಡೀಟೇಲ್ಸ್ನ ಕೊಟ್ಟಿದ್ದಾರೆ.
RTC ನೋಡಿದ್ರೆ ಸರ್ವೆ ನಂಬರ್ 40, ಶಿಳ್ಳೆರೆ ಹೋಬಳಿ, ಚೀಕ್ನಹಳ್ಳಿ ಗ್ರಾಮ ಅಂತ.
ಚೀಕ್ನಳ್ಳಿ ಗ್ರಾಮ.
ಸೊ ಇದು ಇವತ್ತು ನಮ್ಮ ಗಮನಕ್ಕೆ ತಂದಿದ್ದಾರೆ. ಈಗೇನು 32 ಜನ ಅಲ್ಲಿ ಸಾಗುವಳಿಯ ಅನುಭವದಾರರಿದ್ದಾರೆ, ಆದರೆ ಅವರಿಗೆ ಗ್ರ್ಯಾಂಟ್ ಆಗಿದೆ, ಬಟ್ ಏನು ಡಾಕ್ಯುಮೆಂಟ್ಸ್ ಇದುವರೆಗೂ ಕೊಟ್ಟಿಲ್ಲ ಅಂತ.
ಪೊಸಿಷನಲ್ಲೂ ಇವತ್ತು ಅವರೇ ಇದ್ದಾರೆ.
ಅವರೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಮೇಡಮ್, ಗಮನಕ್ಕೆ ಏನು ತರಬೇಕು ಬಯಸ್ತೀನಿ ಅಂದರೆ, 1981-82 ಏನಿತ್ತು ಮೇಡಮ್, ಅದು ಸ್ಪೆಷಲ್ ಡೆಪ್ಟಿ ಕಮಿಷನರ್ ಅನ್ನೋರು ಇದು ಕೊಡ್ತಾಯಿದ್ರು ಗ್ರ್ಯಾಂಟ್, ಅಥವಾ ಸ್ಪೆಷಲ್ ಅಸಿಸ್ಟೆಂಟ್ ಕಮಿಷನರ್ ಅಂತ. ದರಖಾಸ್ತು ಸ್ಟಾರ್ಟ್ ಆಗಿದ್ದು 1991ರಿಂದ.
ಹೌದು.
ನಮೂನೆ 50, 1998-99ರಲ್ಲಿ 53, ಆಮೇಲೆ 2019ರಲ್ಲಿ ನಮೂನೆ 57 ಅಂತ.
ಸ್ವಲ್ಪ ಇದೆ. ಹಾಂ.
ಸೊ ಅದರಲ್ಲಿ ಏನಂದರೆ, ಒಬ್ಬರು ತಹಸೀಲ್ದಾರ್ ಇರ್ತಾರೆ, ಅವ್ರ ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಮಾನ್ಯ ಶಾಸಕರು ಆ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಾರೆ, ಅವರು ಚೇರ್ಮನ್ ಆಗಿರ್ತಾರೆ, ಮತ್ತು ಮೂರು ಜನ ನಾಮನಿರ್ದೇಶಿತ ಸದಸ್ಯರಿರ್ತಾರೆ ಸರ್ಕಾರದಿಂದ. ಸೊ ಇದು ಒಬ್ಬರು ಅಧಿಕಾರಿ ಮಾಡುವಂಥದ್ದಲ್ಲ, ಕಮಿಟಿ ಅದು. ಆ ಕಮಿಟಿಗೆ ನಿಗದಿತ ನಮೂನೆಯಲ್ಲಿ ಅರ್ಜಿ ಸಲ್ಲಿಸಿದ ಮೇಲೆ 50ಗೆ 52, ಆಮೇಲೆ ಏನು 53 ಅಪ್ಲಿಕೇಶನ್ ಏನಿದೆ ಅದಕ್ಕೆ 54 ಹೊರಡಿಸ್ತಾರೆ. 57 ಇನ್ನು ನಮ್ಮ ತಾಲೂಕಲ್ಲಿ ಸುಮಾರು 18,000 ಅಪ್ಲಿಕೇಶನ್ ಇನ್ನೂ ಇದೆ ಪೆಂಡಿಂಗ್. ಸೊ ಇವ್ರಿಗೆ ಏನಾದ್ರು ಗ್ರ್ಯಾಂಟ್ ಆಗಿ ಇದಾಗಿದ್ದಿದ್ರೆ ಅದು ನಿಯಮಾನುಸಾರ ಡಿಸ್ಪೋಸ್ ಆಗಿದೆ. ಸೊ ಫಸ್ಟ್ ತಾವು ಈಗ ಲೆಟ್ರ್ ಕೊಟ್ಟ ಮೇಲೆ ನಾವು ನಮ್ಮ ಕಡತನ ಪರಿಶೀಲನೆ ಮಾಡಿ 50, 53, 57 ಅರ್ಜಿ ಹಾಕಿದಾರ ಏನು ಅನ್ನೋ ಸ್ಟೇಟಸ್ನ ಕೊಡ್ತೀವಿ.
ಖಂಡಿತ.
ಎಲ್ಲ ಈಗ ಏನು ಗ್ರ್ಯಾಂಟ್ ಆಗಿರೋದೆಲ್ಲ ದುರಸ್ತಿ ನಡೀತಾ ಇದ್ದು, ಹಲವಾರು ಸರ್ಕಾರಿ ಪ್ರೋಗ್ರಾಮ್ಸ್ಗಳಿದೆ.
ಅಲ್ಲ, ನಿಮಗೂ ಗೊತ್ತಿದೆ ಸರ್, ಖಂಡಿತ ಖಂಡಿತ.
ನಮ್ಮಲ್ಲಿ ಒಂದು ಮೂರು ಜನ ಇದ್ದಾರೆ.
ಹೌದೌದು,
ಒಂದು 10 ಡೇಸ್ ಟೈಮಲ್ಲಿ ನಾವು ಕಂಪ್ಲೀಟ್ ಕೊಟ್ಟಿರೋ ಪ್ರತಿಯೊಬ್ಬರದನ್ನು ಎಕ್ಸಾಮಿನ್ ಮಾಡಿ ಇವ್ರದ್ದು ಇದೆಯಾ, VRA report ಇವೆಲ್ಲ ತೊಗೊತೀವಿ. ಅದೇನು ನ್ಯಾಯಸಮ್ಮತವಾಗಿ ನಿಯಮಾನುಸಾರ ಮಾಡ್ಬೋದು, ಅದನ್ನು ಖಂಡಿತ ಮಾಡ್ತೀವಿ ಅಂತ ನಾನು.
ಮಾಡ್ತೀರಾ ಅಂತ ನಾನು ಬಯಸಿದ್ದೀನಿ. ನಾವು ಇಡೀ ಕರ್ನಾಟಕದಲ್ಲಿ
ಆಮೇಲೆ
ನಾವು ಇಡೀ 30 ಜಿಲ್ಲೆಯಲ್ಲೂ ಸರ್, ನಾನು ಸುಮಾರು ಒಂದು 10-15 ಜಿಲ್ಲೆಯಲ್ಲಿ ನಾನು ಮಾಡಿದ್ದೀನಿ.
ಆಮೇಲೆ ನಾವು ಇದು ನಮ್ಮ ಕರ್ತವ್ಯ. ಸೊ ಮೇಡಮು
ಈ ಜಿಲ್ಲೆಯಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಈ ಬಡಜನರಿಗೆ ನ್ಯಾಯ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನ ನಾವು ಮನೆ ಮನೆಯವರು ನಾವು ನೆನೆಸ್ಕೋತೀವಿ.
ಮಾಡಿಸ್ತೀವಿ ಮೇಡಮ್, ಡೆಫಿನೆಟ್ಲಿ ಮಾಡಿಸ್ತೀವಿ. ಆಮೇಲೆ ಅದೇನು ಮ್ಯಾಮ್ ಅಂದರೆ ಅಪ್ಲಿಕೇಶನ್ ಹಾಕಿರ್ಬೇಕು,
ಅಲ್ಲ, ನಮ್ಮ ಗಮನಕ್ಕೆ ಬಂದು
ರೆಸ್ಪಾನ್ಸಿಬಲ್ ಅವರೆಲ್ಲ ಫೈಲ್ ಎತ್ಕೊಂಡ್ಬರ್ಬೇಕು. ಅದಕ್ಕೆ ಅರ್ಧ ಗಂಟೆ ವೇಸ್ಟ್. ಅದಕ್ಕೆ ನಾನು ಈಚ್ ಸೆಕ್ಷನ್ ನಾನೇ ಹೋಗಿ ಕುತ್ಕೊಂಡು ಅಲ್ಲಿ ಕೆಲಸ ಮಾಡ್ತೀನಿ. ಸೊ
MD ಸಾಹೇಬರು, ಮಲ್ಲಿಕಾರ್ಜುನ್ ಸಾಹೇಬ್ರಿಗೂ
ತಾವು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಈಗ ತಾವು ಕೊಟ್ಟಿದ್ದೀರಾ, ನಮಗೆ 10-15 ದಿನ ಟೈಮ್ ಕೊಡಿ, ನಾವು ಪರಿಶೀಲನೆ ಮಾಡ್ತೀವಿ. ತಹಸೀಲ್ದಾರರು ಒಂದು ತಾಲೂಕಿನಲ್ಲಿ SC ST ಏನು ಸಮುದಾಯ ಇದೆಯಲ್ಲ, ಅದ್ರ ತಂದೆ ಇದ್ದಂಗೆ ಅಮ್ಮ.
ಅದು ಫೇವರ್ ಆಗಿ ಖಂಡಿತ.
ಓಕೆ, ಅವ್ರಿಗೆಲ್ಲ ಲುಕ್ ಆಫ್ಟರ್ ಮಾಡೋದೇ ನಾವೇ ನೋಡ್ಕೋಬೇಕು.
ಅಲ್ಲ, ಈಗ ಇಷ್ಟಕ್ಕೆಲ್ಲ ನೀವೇ ಮೇನು, ನೀವೇ ಮಾಡ್ಬೇಕಾಗಿರೋದು.
ಸೊ ಇದು ನಾನು ನೋಡ್ತೀನಿ, ನಾವು ನೋಡ್ತೀವಿ.
ಮಾಡ್ತೀರಾ ಅಂತ ನಂಬಿಕೆ ಇಟ್ಕೊಂಡು ಈಗ ನಾನು ಆಮೇಲೆ ನಿಮ್ಮನ್ನ ಒಂದ್ಸತಿ ಭೇಟಿ ಮಾಡಿಲ್ಲ.
ಡೆಫಿನೆಟ್ಲಿ ಮ್ಯಾಮ್. ಅಲ್ಲ,
ಫೋನಲ್ಲಿ ಹೇಳಿದ್ರೆ ಅದು ಬೇಡ, ನಾನು ನೇರವಾಗಿ ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿ ನಮ್ಮ ಹೆಣ್ಮಕ್ಳನ್ನ 5 ಗಂಟೆಗೆ ಎಬ್ಬರಿಸ್ಕೊಂಡು
ಏನು ಅವಶ್ಯಕತೆ ಇಲ್ಲ ಮ್ಯಾಮ್. ನಾವು ನಿಮ್ಮ ನಂಬರ್ ಇಟ್ಕೊಂಡಿದ್ದೀವಿ, ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ.
ನನ್ನ ನಂಬರ್ ಇಟ್ಕೊಳ್ಳಿ. Thank you sir, thank you sir.
ಹಾಂ, thank you, thank you ma'am, thank you. Yes, update ಕೊಡ್ತೀನಿ ಮ್ಯಾಮ್.
ಬಡವ್ರಿಗೆ ಮಾಡ್ಕೊಡಿ ಸರ್. Okay sir.